ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ನಿಮ್ಮ ಆಶೀರ್ವಾದದಿಂದ ನಾನು ಸಖತ್ತಾಗಿದ್ದೀನಿ ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಏನೇನು ಮಾಡ್ತಾಯಿದ್ದೀನಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದೀರಾ ಎಷ್ಟೊಂದು ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ ರೀಬಾ ನೀವು ಎಲ್ಲರೂ ಆಮೇಲೆ ಎಷ್ಟು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಈ ನೀವು ವಿಡಿಯೋ ನೋಡೋದ್ರಿಂದ ನನಗೆ ಮತ್ತೆ ಖುಷಿಯಾಗಿ ಮತ್ತು ನಿಮಗೆಲ್ಲ ಒಳ್ಳೆ ಒಳ್ಳೆ ವೀಡಿಯೋಸ್ ಅಂತ ನಾನು ವಿಡಿಯೋ ಎಲ್ಲ ಮಾಡ್ತಾಯಿದ್ದೀನಿ ಆಮೇಲೆ ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಏನೇನು ನಮ್ಮ ಎಲ್ಲ ನನ್ನ ಈ ಬಿಡಿ ಮಾಡುವಂಥ ಸಂಗೀತ ಪ್ರಪಂಚ ಮಾಡ್ತೇವೆ ನೀವು ನೋಡಕ್ಕೆ ನನ್ನ ಜೊತೆ ರೆಡಿ ಇದ್ರ ನೀವೆಲ್ಲ ಕಾಕಾ ಚಾತ ಮಲಾ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಓಹ್ ಓತ್ಯ ಅಪ್ಪು ಯು ಎಲ್ಲಾರು ಎಲ್ಲರೂ ರೆಡಿ ಕೂತಾರ ಶುಗರ್ ಚೆಕ್ ಮಾಡ್ಕೊಳಕ ಅವ್ರು ಮತ್ತ ಚಾದ ಕುಡಿಯವ್ರ ಅದಾರ ಬಾಪಟ್ನ ಅಜ್ಜಿ ಹೋಗೋದಿಲ್ಲಂತ ಈಗ ನಿಲ್ ನಿಲ್ತೇನಂತಂದ್ರು

नहीं। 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 सांगली तर बुडक्यात फोनच नव्हतं आतापर्यंत फोन झालं भी नाही याच्या आजूवर बी फोन नव्हतं माझा भाचा बी माझी भाची पण दोघ जण एका घरात दोन डॉक्टर झाले ते आमच्यात आता करायचं शुगर कमी खायचं आणि चिंता करायचं नाही रेडी झाला शुगर चेक करून घ्यायला डॉक्टर मध्ये पण हर एक नावा आहे डॉक्टर मध्ये होमिओपेथिक डॉक्टर आणि हे एमबीबीएस डॉक्टर एकदम भारी म्हणजे एमबीबीएस त्यांनी दोन एमबीबीएस डॉक्टर चालवले होते हो हो डॉक्टर शुभ करायचं आहे फर्स्ट टाइम करून गेलाय का फर्स्ट टाइम आणि तेच मला तर वाटतंय तुमचं बरोबरच आहे का जाऊ मग

ಹೌದ್ರಿ ಹಿಡಿಯೋಳಗೆಲ್ಲಾ ಹಾಕಿ ತಾಳ್ರೀಗ ನಿಮ್ದ ನಿಮ್ದೆಲ್ಲ ಗಿಡ ಮಾಡಿ ಓಕೆ ರೀ ಪಾಪಾ ಬಾಯ್ ರೀ काकूच हिडू आता सकाळ जपण बघायला आता मी काकूच हिडि बघायला संपवलो सकाळ दाकू करा होय बाय करते आय काकूज हुशार आहे बाई हुशार केलेला सगळं तुम्हीच आज म्हटलं की मी आता आधी म्हंटली थँक्यू कविता मा मी आरामगीर ಶಾರ್ಟ್ಸ್ ಮಾಡ್ತಾ ಇದೀವಿ ನಾನು ಮತ್ ಮೌಸಿ ನೋಡಿ ಅಲ್ಲಿ ವಿಡಿಯೋ ಮಾಡ್ಕೋ ಮೊಟ್ಟೆ ಬಾಯ್ಲ್ ಮಾಡಕ್ ಇಟ್ಟೇನಿ ಮೊಟ್ಟೆ ಹೋಳಿಗೆ ನೀರ್ ಎಲ್ಲಾ ಖಾಲಿ ಆಗಿಬಿಟ್ಟೈತ್ ನೋಡಿ ಏನ್ ಮಾಡ್ತೀರಾ ಶಾರ್ಟ್ಸ್ ಮಾಡ್ಕೋ ಕುತ್ತೇನಿ ಇಲ್ಲಿ ಮತ್ತೆ ಬಿರಿಯಾನಿ ಸ್ವಲ್ಪ ಮಾಡಾಕ ಇಟ್ಟೇನಿ ಸ್ವಲ್ಪ ಬಾಯ್ಲ್ ಮೊಟ್ಟೆ ಬಾಯ್ಲ್ ಮಾಡಿ ಕೊಡ್ತೇನೆ ನೋಡಿ ಅಪ್ಪನ ನಾ ಬಂದ ಭಾಳ ಬಿಜಸು ಬೇಡ ಎಳಿಯೂ ಎಳಿಯೂ ನೋಡಿ ಇದೊಂದು ಕೊಡು ತೋ ಈ ಕಡೆ ಹಾಂ ಆ ಕಡೆ ಐತೆ ನೋಡು ಆಸೆ ಹಾ ಅಲ್ಲಿ ಅಲ್ಲೊಂದು ಸ್ವಲ್ಪ ಐತ್ ನೋಡು ದೊಡ್ಡ ಅಂದ್ರೆ ಭಾಳ ಎಳಿದು ಬೇಡ ಅಂತ ಅವರಿಗೆ ಕೊಡ್ತೇನಿ ಒಂದು ನಾಲ್ಕು ತಗೊಂಬಾ ಇಲ್ಲಿ ಅವ್ರಿಗೆ ತಿನ್ನಾ ಸಿಗ ಪಾನ ಚಾಲ್ತೈಕ ಅದು ಕಟ್ ಮಾಡ್ಕೊಂಬಾ ಅವ್ರು ಯಾವ್ದು ಇದನ್ನೇ ನೋಡ್ಕೊಂಡು ತಿಂತಾರೆ ಆಮೇಲೆ ಮತ್ತೆ ತಗದು ಕೊಡಾಕ ಬರ್ತೈತೆ ಬೇಕಂತ ಊಟ ಮಾಡತ್ತಾರು

काय झाली जाती म्हंटली कशाला जातीस आणि मला माहिती पोरकोयचं आणि क्रिश्चन अम्मा बाजूल्या तेच आणि ते राहलं बघा ते बाटली ते म्हटलं आमच्या देवाच त्यांनी त्यांच्या घरात मी तेलमध्ये घालून तुम्हाला देतो उद्या नाही ते करून मी आणले आता लसमाक इथं आमच्या बाजूला घराच्या बाजूला असतात त्यांनी मॅडम तेच भेटायला आजीला म्हणून भेटायला आल्या त्यांनी फोन आणि जरा असं मानेला चोळ मिनू आंघोळ करायच्या पहिले अर्धा तास तेल लावून ठेवा अर्धा किलो ऐके किलो ऐकते लागू दे तुझा आशीर्वाद दे आणि घरात कुठे काय कुठे ते लावून घेते मेरी अमा

ಮತ್ತ ಅತ್ತೆ ತಗೊಂಡ್ ಬಂದಿದ್ರು ಮತ್ ಪಾಪ ಅವ್ರು ಪ್ರೀತಿನೇ ತಗೊಂಬಂದಾರ ನಮ್ ಅತ್ತೆ ನಮ್ಮ ಸಲುವಾಗಿ ಮತ್ತೆ ಅದೇ ಹಂಗೈಟ್ ಇಡ್ಲಿ ಹ ಮತ್ತೆಲ್ಲಾರು ಎರಡ ಪೀಸ್ ತಿನ್ರಿ ಪಾ ಖುಷಿ ಐತಿನಿಲ್ಲ ನಾನು ತಿಂತೀನ್ರಿ ಕಾಕಾ ಮಾತಾಡಿದ್ರ ಪಾಪ ಹೇಳ್ಯಾರು ಕಾಕಾಗಳು ಊರಿಗೆ ಹೋಗ್ತಾರಂತ ಅಡ್ರೆಸ್ ಬೇಕಂತ ನೋಡ್ರಿ ಅಡ್ರೆಸ್ ಕೊಟ್ಬಿಡ್ರಿ ಅವ್ರಿಗೆ ಹೋಗಿ ಬರ್ಲಿ ಕಾಕಾನು ಮಾತಾಡ್ಸಕ್ ರೈವಾಗ ಹೋಗ್ತಾರಂತ ಆಮೇಲೆ ಅವರು ಸಿಪ್ಪುರ್ಗ್ ಹೋಗಿ ನೋಡಿ ಎಲ್ಲ ತಿರ್ಗಾಡಿ ನೋಡವ್ರಂತ ಅವ್ರಿಗೆ ಬಾ ಇಷ್ಟ ಆಗೈತೆ ಹೊಲ ಅದು ಎಲ್ಲ ನಾನು ನಿಮ್ ಊರಿಗೆ ಬರವ ಅಂತ ಹೇಳಿ ಕಾಕಾ ನೀವು ಕಲಿಸ್ತೇವ್ರಿ ನಮ್ಮ ಪಾಪಾಗ ಹಾಲದು ಹಿಂದಾಕೂಮ್ ಅಲ್ಲ ಸರ್ ಬರಸಲಕ್ಕಿ ಅಲ್ಲ ಸರ್

ना ना <laughs> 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 मामा व्हिडिओ करता मी व्हिडिओ करत नाही अर्जुन मामा आलं अर्जुन मामा आले आता शंकर अर्जुन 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 आला जर झोपत आता कसं लोळा जरा घेते नंतर येऊ म्हण बाबा औषध नंतर घालतो आता हा कोण जरा सकाळ लाळ झाले म्हणाले थँक यू तुला काम लावू देवा मी केव्हा पण कपडे घालले होते काडा सरतन मुंडी तले माणसा अंतरा लादू आमेले इदो मटन मी माडू दे न

அர்ஜுன்மே <laughs> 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 <laughs>

ಆಟ್ಲ ಜೀವನ ಜೀವನ್ ಈಗ ಸುಜಾತ ಅಮ್ಮ ಬರ್ತಾ ಇದ್ ಬ್ಲೌಸ್ ರೆಡಿ ಆಗ್ಯಾವಂತ ಮತ್ತ್ ಅತ್ತೆ ಹಾಕೊಂಡ್ ನೋಡವ್ರ ಅದಾದ್ರು ಹಿಂಗ ಏನೇನಂತ ವಾಕಿಂಗ್ ಮಾಡತ್ತಿದ್ರು ಬರೀ ಅತ್ತೆ ಅಂತ ಕರ್ಕೊಂಡ್ ಬಂದು ಮತ್ತ್ ಈಗ ಒಳಗ ಕೊತ್ತ ಮದ ಜೊತೆ ಮಾತಾಡ್ಕೊತ ಆಮೇಲೆ ಸ್ವಲ್ಪ ಸಾಡಿನೂ ಪಿಕೋ ಕೊಟ್ಟಿದ್ದೆ ಅತ್ತೆ ಅಂದ ಅದು ಬಂದಾರ ಅವ್ರ ಮನ್ಯಾಗ ಪಿಕೋ ಮಷಿನ್ ಐತಿ ಮನ್ಯಾಗ ಮಾಡೋದ್ ಬಿಟ್ಟ ಅದ್ಯಾಡ ಕುದ್ದಿರ ಬಾ ಅಂತ ಹೇಳಿ ಅಂತಾರ ಮತ್ತ ಇವರಂತೂ ಮಷಿನ್ ಮೇಲೆ ಕುಡಕ ಕೊಡಲ್ಲ ನನ್ ಚಿನ್ನ ಬಂಗಾರ ಏನ್ ಮಾತ ಕೇಳೋದಿಲ್ಲ ಎಷ್ಟ್ ಕೆಲ್ಸ ಮಾಡ್ತಿ ಕೆಲ್ಸ ಬಾ ನನ್ ಜೊತೆ ಕುಡ್ಬಾ ನನ್ ಜೊತೆ ಮಾತಾಡುವ ಅಂತ ಬರೀ ಇದ್ರೋಗಿರದ ವೆಲ್ಕಮ್ ಯಾರು ಬಂದ್ರು ನಮನಿಗೆ ಯಾರ ಬಂದ್ರು ಹೀರೋಯಿಜೆ ಪಪ್ಪ ಅನೇ ಗಣಪತಿ ಅನ್ಲಾ ಗುಡ್ ಗುಡ್ ಡ್ರೆಸ್ ಚಂದ ಇಲ್ಲ ನಿಂದ ಡ್ರೆಸ್ ಭಾರಿ ಇತ್ಲಾ ಅಜ್ಜಿ ಇಲ್ಲದಾರ ಅಜ್ಜಿ बर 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 आज माझं घर भरले तुम्हाला कसं वाटाले

ಇಲ್ಲ ಸಂಗ ಚಾಂಗ್ ಅಜ್ಜಿ ಖುಷಿ ಆಂಟಿ ಬೇಗ ಮತ್ ಸುಜಾತ ನಾಳೆ ಬೆಳಗ್ಗೆ ಬೇಗ ಕಳ್ಸಿ ಕೊಡ್ರಿ ಅವ್ರೆಲ್ಲ ಹೊಂಟಾರ ನಾಳೆ ಬೆಳಿಗ್ಗೆ ಎಂಟು ಗಂಟೆ ಒಳಗ ಹೋಗ್ತಾರಂತ ಓಕೆ ಅಂಟಿ ಬಾಯ್ ಏನ್ ಕಾಕಾ ಇಲ್ಲಿ ಪಾಪ ಆರಾಮನ್ಸ ಅವ್ರಿಗೆ ಈಗ ಹೋಗ

आता मुंडी केलुय आणि मटण केलुये आणि उद्या खैमा करतो आता हा मग आता करू दे आता मुंडी खायला पाहिजे मटन खायला पाहिजे आता तुम्ही करा खैमा

ಅರ್ಜಿ ಮಾಮ ನಿಮ್ಗೆ ನೋಡ್ರಿ ಇಲ್ಲಿ ಮೆತ್ತೋಳ ತಿನ್ ಮಾವಸಿ ತೊಗೊಂಡ್ ಈಗ ಮತ್ತೀಗ ಅರ್ಜಿಮಾಮ ತಗೊಂಡಿದ ತಿನ್ರಿ ಮತ್ತೆ ಮಾಮಾ ನಿಮಗೆ ಮೆತ್ತಗ್ ಐತಿ ಅತ್ಯಾಗ ಎಲ್ಲ ನಾವೆಲ್ಲಾರು ತಿನ್ನೋನು ಪಾಪ ಅಲ್ಲಿಂದ ಅತ್ಯಾಗ ತೊಗೊಂಡ್ ಬಂದಾರ ಮಾಮಾರಿ ಏನ್ರಿ ಪಾ ಹಿಂಗ್ ಮಾಡ್ಕೊಡ್ತೇವ್ರಿ ನೀವ ಮಾಮಾರಿ ರಿಟೈರ್ಮೆಂಟ್ ಲೈಫ್ ಹೆಂಗೈತ್ರಿ ಮಾಮಾರಿ ಅಲ್ಲ ನೀವು ಖುಷಿ ನಾವು ಖುಷಿ ಒಳಗಾದೀವಿ ಆ ಒಂದೃಷ್ಟಿ ನೋಡಿದ್ರೆ ಖುಷಿ ಅನ್ಸಂಗಿಲ್ಲ ನಡೆಯಂಗಿಲ್ಲ ಆ ಜೀವನ ಕೊಟ್ಟ ನಡ್ಸ್ಕೊಂಡು ಕರೆ ನೀವ್ ನಕ್ಕೋದ್ ಮಾಡ್ಕೊಂಡ್ ಖುಷಿಲೆ ನೀವ್ ಇರ್ಬೇಕಂತ ಎಷ್ಟೊಂದು ಬರದ್ ಕೊಟ್ಟಿದ್ದಾರೆ ಎಲ್ಲಾ ಓದಾತಾರ ದಿನಾಲು ನೀವ್ ದಿನಾಲೂ ಬೆಳಿಗ್ಗೆ ಅಲ್ಲ ನೀವ್ ದೇವ್ರಿಗೆ ಹೆಂಗ್ ನಮಸ್ತೆ ಮಾಡ್ತಾರಲ್ರಿ ಮಮ್ಮರಿ ಹಂಗ ಸಲ ಅವ್ರು ಬರದ್ ಕೊಟ್ಟಿದ್ದ ಒಂದು ಸಲ ದಿನಾಲೂ ಬೆಳಿಗ್ಗೆ ಎದ್ದ ಮೇಲೆ ನಿಮ್ಗೆ ಯಾವಾಗ ಆಗ್ತದೆ ದಿನ ಒಳಗೆ ಒಂದು ಸಲ ಹೋದ್ರಿ ಹಾಂ ಆಮೇಲೆ ನೀವು ಅದ ಏನೇನ್ ಬರ್ತದಲ್ಲ ಅರ್ಥ ಮಾಡ್ಕೊಂಡು ನೀವು ನಕ್ಕೊತ ಮಾಡ್ಕೊತ ಖುಷಿಲೆ ಇರಬೇಕು ಮತ್ತೆ ಏನೇ ಕಮ್ಮಿ ಬಿದ್ದರೂ ಏನೇ ಮಾಡಿದ್ರು ನಾವು ನಿಮ್ಮ ಜೊತೆ ಅದೇವಿ ನಿಮ್ಗೆ ಸಹಾಯ ಮಾಡ್ತೇವೆ ಮತ್ತು ಇನ್ನೂ ಕೊಡೋದ್ರ ನಾವು ಅಲ್ಲ ಇನ್ನೋಕ ಯಾವಾಗಲೂ ಜೊತೆ ಎಲ್ಲ ಜೊತೆ ಅದೇ ನಾವು ನಿಮಗೆ ಕೊಡ್ಲೇ ಯಾವುದು ಏನು แชร์ ಮಾಡೋದಿಲ್ಲ ಹಾ ಅಷ್ಟೇ ಯಾಕಂದ್ರೆ ನಾವು ನಮ್ದಿದು ಕುಟುಂಬದ ಈ ಕುಟುಂಬಕ್ಕೆ ನಾವು ಜಕ್ಕೊಂಡೆ ನಮ್ಮ ನಮ್ಮ ಈ ಕುಟುಂಬ ಉಡಿ ಒಳಗ್ ಕಟ್ಟಿಕೊಂಡೆ ನಾವು ಆ ಕುಟುಂಬಕ್ಕೆ ನಾವು ಬಿಡೋದಿಲ್ಲ ಅದು ನೀವು ಏನಾದ್ರೂ ಸಹಿತ ನಕ್ಕೋಟ್ ಮಾಡ್ಕೊಂಡೆ ನಾವು ಒಂದ ಏನು ಖುಷಿಯಿಂದ ನೀವು ನಕ್ಕೋಟ್ ಮಾಡ್ಕೊಂಡು ಇರಬೇಕು ನಮ್ಮ ಅಮ್ಮ ಅಂದ್ರೆ ಸಹೋದರರು ಅನಂತ ಸಹೋದರ ಪತ್ನಿ ಅನಂದನಿ ಲಕ್ಷ್ಮಣಮ್ಮನಾದಿಲ್ವಾ ಅತ್ತ ನಿಮ್ಮ ಮತ್ ಯಾವ ಬರವ್ರಿ ಮತ್ತೆ ನೀವ ನಂಗ ತ್ರಾಸ ಆಗ್ತೈತಿ ಬನ್ನಿ ಅಂದ್ರೆ ನೀವ್ ಅನ್ನೋದಿಲ್ಲ ನನ್ ತ್ರಾಸ ಆಗ್ತೈತಿ ಅಂತ ನೀವ್ ಅಂದ್ರಿ ನನ್ ಭಾವೇಜನ್ ಆಗ್ತೈತಿ ಮಾಡ್ಕೊಳ್ಳೋದಿಲ್ಲ ಯಾಕಂದ್ರೆ ನೀವೆಲ್ಲ ಬಂದಿರ ಅದ್ರ ಬಹಳ ಖುಷಿ ಐತಿ ಖುಷಿ ಮತ್ತೆ ನೀವ ನಾಕಿ ತಾಸ ಮಾಡ್ಕೊತಾಳು ತಾಸ ಮಾಡ್ಕೊತಾಳು ಅಂತ ಹೇಳಿ ಪಾಪ ನಾವ್ ಹೆಂಗ್ ಬರೋನು ಹೆಂಗ್ ಹೋಗೋನು ಅಂತ ನಾನ್ ನಿಮಗ ನಿಮಗಾದ್ರೂ ಕೇಳತ್ತೇನಿ ಯಾವ ಏನೇ ಸಹಾಯ ಬೇಕಾದರೂ ಏನೇ ಬೇಕಾದ್ರೂ ಸಹಿತ ನೀವು ಹಕ್ಕಲಿ ನಮ್ ಕಡೆ ಬಂದ ನನಗ ಮಾಡ್ರುವ ಅಂತ ಹೇಳಿ ಅಲ್ಲ ನೀವು ಸಹಿತ ಇರ್ಲಿ ನೀವು ಇದು ಮಾಡ್ಕೊರಿ ಕೇಳ್ರಿ ಮಾಡ್ರಿ ಆರಾಮಾಗಿ ಖುಷಿ ನೀವು ನಮ್ಗೇನು ಇಂಪಾರ್ಟೆಂಟ್ ಅದ ನೀವು ನಕೋತ ಮಾಡ್ಕೋತ ಇರೋದ ಆ ಮೌಸಿ ಹೆಂಗ್ ಕಳ್ಸಿ ಕೊಡಲಿ ಹೆಂಗ್ ಕಳ್ಸಿ ಕೊಡಲಿ ಬಸ್ ಒಳಗೆ ಮತ್ತೆ ನೀವ್ ಅಲ್ಲಿ ಆರಾಮಾಗಿ ಇರ್ಬೇಕ ಶುಗರ್ ಅದು ನಾರ್ಮಲ್ ಇಟ್ಕೊಂಡ ಮತ್ತೇನ್ ಚಿಂತಿ ಮಾಡೋದಿಲ್ಲ ಇಲ್ಲಿ ಆರಾಮ್ ಇರ್ತೇವೆ ನಮ್ ಖುಷಿ ಎಲ್ಲದ ನಿಮ್ಗೆ ನಮಗ ಏನ್ ಗೊತ್ತ ನಮ್ ಪರಿವಾರ ನಕೋತಿದ್ರ ನಾವ್ ಬಹಳ ಖುಷಿಯಾಗಿರ್ತಿವಿ ನಮಗ ನಮ್ಗೆಲ್ಲಾ ದೇವ್ರ ಕೊಟ್ಟಿದಾನ ಯಾವ್ದು ನಮಗ್ ಕಮ್ಮಿ ಮಾಡಿಲ್ಲ

ಅದೇನಾಡಿದ್ಮೇಲೆ ಅಯ್ಯೋ ದೇವ್ರೆಂಟ ಅಕ್ಕ ಕೊಟ್ಲ ಅಯ್ಯ ಶ್ರುತಿ ಅಕ್ಕ ಥ್ಯಾಂಕ್ ಯು ನಾ ನಿನ್ಗ ನಮ್ದು ವಿಡಿಯೋ ಎಲ್ಲ ನೋಡ್ತಿ ಇವ್ರಿಗೆ ಭಾಳ ಇಷ್ಟ ಅಂತ ನಿಂಗ ಗೊತ್ತೈತಿ ನಿನ್ ಲಡ್ಕ ಬಹುಜಿ ಅದಾರ ಅವ್ರ ಅವ್ರ ಕಾಳಜಿ ನೀ ಮಾಡತಿ ಮತ್ ನಾ ಅವ್ರಿಗೆ ಕುದಿಸ್ಕೊಡ್ತೇನೆ ಯಾಕಂದ್ರೆ ಇವತ್ತು ಮಟನ್ ಮಾಡೈತಿ ಅಡಿಗೆ ಬಾ ಮಾಡೇವಿ ನಾಳೆ ಅವ್ರಿಗೆ ಮಾಡ್ಕೊಡ್ತೇನೆ ಅಕ್ಕ ಥ್ಯಾಂಕ್ ಯು ನಮ್ನ ಮಾಡ್ಕೊಂಡು ಕಳ್ಸಿ ಕೊಟ್ಟಿದಿಲಾ ನೀ जाईज ब के जरा वाडून घ्यावी आहे काय पण बोलू नका काय बिर्याणी बिर्याणी मला पण नेता नाना आणले ना

ಇಲ್ಲಿ ನೋಡಿ ಹಾಸಿಗೆ ಎಲ್ಲ ಹಸ್ತಾ ರೆಡಿ ಮಾಡ್ತಾ ಇದ್ ನಾ ಎಲ್ಲ ನೀನ್ ಹಸಿದ್ದೆ ಇವ್ರ ಗಣೇಶ್ ವಿಸರ್ಜನೆಗೆ ಹೋಗಿದ್ರು ಮತ್ ಇವತ್ ನನ್ ಕೆಲ್ಸ ನನ್ ಕೆಲ್ಸ ಎಲ್ಲಾ ಮಾಡ್ತಾ ಇದಾರೆ ನೋಡಿ ಇಲ್ಲಿ ನೋಡಿ ಇಂಥವ್ ಕೆಲ್ಸ ಇರ್ತಾವ್ ನೋಡಿ ನಿನ್ನ ಮನೆಯಲ್ಲಿ ಎಷ್ಟು ಅಂತ ಮಾಡ್ತಾಳು ಅಂತ ಮಾಡ್ತಾಳು ನಾನು ಸ್ವಲ್ಪ ಸಹಾಯ ಮಾಡೋಣ ಅಂತ ಹೇಳಿ ಏ ಇಂತಿ ಎಲ್ಲರಿಗೂ ಹಾಸಿಗೆ ಹಾಕ ಅಂತ ಅನ್ನೋದಿಲ್ಲ ತಾನ ಹಾಸಿಗೆ ತಗೊಳೋದೈತಿ ಅವ್ರಿಗೆ ಹಾಸಿಗೆ ಹಾಕೊಳೋದೈತಿ ಎಲ್ಲ ನೋಡ್ಕೋತ ನನ್ನ ವಿಡಿಯೋ ನೋಡ್ಕೋತ ಪಾಪ ಮಲ್ಕೊಂಡಾರು ಟೈಮ್ ಆಗಿದೆ ನೀ ಯಾವಾಗ ಮಲ್ಕೋತಿ ಮಲ್ಕೋಲ ಮಲ್ಕೋಲ ಅನ್ಕೋತ ಕೂತಾರ ನೋಡ್ರಿ ಅಕ್ಕ ಮಲ್ಕೊಂಡ್ರು ಪಾಪ ಚಲೋ ಆಯ್ತು ಬಾಯ್ ನಾಳೆ ಹೋಗೋರು ಅದಾರು ಎಲ್ಲಾ ವಿಡಿಯೋಗಳು ನನ್ನ ಒಡಪಾದ ವಿಡಿಯೋಗಳು ನೋಡಾತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಅನ್ನತಾರ ನೋಡ್ರಿ ಮೌಸಿ ಎಷ್ಟು ಖುಷಿ ರೀ ನಿಮಗ ನಂದ ಎಲ್ಲಾ ವಿಡಿಯೋ ಅಂದ್ರೆ ನಿಮ್ಗೆ ಎಷ್ಟು ಇಷ್ಟ ಪಡ್ತೀರಿ ಮೌಸಿ ಅತ್ಯ ಓ ಹ್ಮ್ ನજર ಮಸ್ತ್ ಮಸ್ತ್ ನೋಡಿದ್ರೆ ಇಷ್ಟೊಂದು ಸಲ ಹೇಳ್ತಾ ಇದಾರ ಮೌಸಿ ಮತ್ತೆ ಮೌಸಿ ನಾಯೆ ಊರಿ ಹೊರದರ ಮತ್ತೆ ಬರ್ತಾರ ಮೌಸಿ ಮತ್ತೆ ಬಂದ ಕೂಡಲೇ ಬಹಳಷ್ಟು ನಿಮಗ ಅವರಿಗೆ ಎಲ್ಲ ಅವ್ರ ಕಡೆಯಿಂದ ಕೇಳ್ಕೊಳೋನು ಕೇಳಕೊಳ್ಳೋನು ಮತ್ತೆ ನಾವ್ ಇಲ್ಲಿ ಮಲ್ಕೊಳ್ಳೋಣ ಪಾ ನೋಡಿದ್ರೆ ಬೆಳಿಗಿಂದ ಇವತ್ತಿನ ಜರ್ನಿ ಮುಗಿಸಿ ಯಾವ ರೀತಿ ಮುಖ ಆಗಿದ್ ನೋಡಿ ಹಾಂ ಅಡುಗೆ ಮನವನ್ನು ನಿತ್ಕೊಂಡು ಕೆಲಸ ಮಾಡಿ ಎಲ್ಲರಿಗೂ ಊಟ ಕೊಟ್ಟ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಎಷ್ಟು ಖುಷಿ ಆಯಿತು ತನ್ನ ತಾಯಿಗೆ ಭೇಟಿ ಆಗ್ಲಿಕ್ಕೆ ಅಮ್ಮಾರ ಮತ್ತೊಬ್ಬರ ಮಾಮಾರ ಎಲ್ಲರೂ ಬಂದಿದ್ದಾರೆ ನನ್ನ ಮನೆಗೆ ಬಂದ ಎಲ್ಲರೂ ಹೊಟ್ಟೆ ತುಂಬ ಕೂತ್ಕೊಂಡು ಊಟ ಮಾಡಿ ಎಷ್ಟು ಖುಷಿಯಿಂದ ಹೋದರು ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅವರೆಲ್ಲ ಬಂದು ಎಷ್ಟು ಪ್ರೀತಿಯಿಂದ ನಮಗೆಲ್ಲ ನಮ್ಮ ಮನೆಗಳ ಕುತ್ಕೊಂಡು ಊಟ ಮಾಡೋದು ಎಲ್ಲ ಫ್ಯಾಮಿಲಿ ನನ್ನ ಮನೆಗಳ ಕುತ್ಕೊಂಡು ಮಾಡೋದು ನಾ ಎಷ್ಟು ಲಕ್ಕಿ ಇದೆ ಅನ್ನೋಲ್ಲ ಹಾಂ ಈ ಭಾಗ್ಯ ಎಲ್ಲರಿಗೂ ಸಿಗಲ್ಲ ದೇವರು ನನಗೆ ಅನುಕೂಲ ಮಾಡಿಕೊಟ್ಟಾನ ನನ್ನ ಕೈಯಿಂದ ಎಷ್ಟು ಆಗ್ತದಲ್ಲ ನಾನು ಸೇವೆ ಮಾಡ್ತೀನಿ ಮತ್ತೆ ಎಲ್ಲರಿಗೂ ಪ್ರೀತಿಯಿಂದ ನೋಡ್ಕೊತೀನಿ ನನ್ನ ಮನೆ ಯಾವಾಗಲೂ ಹಿಂಗೆ ತುಂಬಿದಿರಲಿ ಎಲ್ಲರೂ ಬಂದು ಖುಷಿಯಿಂದ ಹಿಂಗೆ ಊಟ ಮಾಡಲಿ ಮತ್ತು ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ ನಾಳೆ ಮಸೂದ್ ಅದಾರ ಮತ್ತೆ ಬೆಳಿಗ್ಗೆ ನನಗೆ ಬೇಗ ಇಡಬೇಕು ಎಡಿಟಿಂಗ್ ಮಾಡಿ ಇಡ್ಬೇಕು ಈಗ ವಿಡಿಯೋ ಎಡಿಟಿಂಗ್ ಮಾಡಿಲ್ಲ ನಾಳೆ ಬೆಳಿಗ್ಗೆ ಬರೋದ ಅದೆಲ್ಲ ಮಾಡ್ತೀನಿ ಮತ್ತೆ ನೀವು ವಿಡಿಯೋ ಪೂರ್ತಿ ನೋಡಬೇಕು ಸಬ್ಸ್ಕ್ರೈಬ್ ಮಾಡಬೇಕು ಲೈಕ್ ಮಾಡಬೇಕು ಶೇರ್ ಮಾಡ್ಬೇಕು ಮತ್ತೆ ಕಮೆಂಟ್ ಮಾಡಬೇಕು ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ ನೋಡಿ